गजाननाय नमः। ॐ लम्बोदराय नमः। ॐ शूर्पकर्णाय नमः। ॐ विघ्नहर्ताय नमः।
ಗಣಪತಯೇ ನಮಃ. ಗಣಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ. ಹರಿಯಾಭ್ಯನಂದರಾಯ ಸರ್ವಸ್ವಾಮಾಯ ರಾತ್ರವತ್ತಮಹರ್ಭವತಿ ಸರ್ವಸ್ಯಾಪ್ತೆ ಸರ್ವಸ್ವಸಿದ್ಧೇ ಸರ್ವಮೇವ ತೇನಾಪ್ನೋತಿ ಸರ್ವಂ ಹಿರಣ್ಯಪಾತ್ರಮಥೋ ಪೂರ್ಣಂ ದದಾತಿ ಸವ್ಯಾಸಾನೇತಿ ಏಕದಾಂ ಬ್ರಹ್ಮಣಮುಪಹರತೆ. ಏಕದೇವ ಸಮಾನಾಯ ಶ್ರೀಧೋಧಿರಾಜೇ ಸಂದರ್ಶಯಾಮಿ. ದೇವತಾರಕ್ಷಾಂ ಧಾರಯಾಮಿ. ನಮಸ್ಕರಾಮಿ. ಸಸ್ಯಭ್ಯೇ ಪ್ರಜಾ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಃ. ಗೋಬ್ರಾಹ್ಮಣವಿಂದ ರಮಣ ಗೋವಿಂದ ವಿಘ್ನೇಶ್ವರ ವರದ ಗೋವಿಂದ ಶೂರ್ಪಕರ್ಣ ವರದ ಗೋವಿಂದ ಹೇರಂಭ ವರದ ಗೋವಿಂದ ಕುಮಾರ ಗುರವೇ ವರದ ಗೋವಿಂದ ವರದ ಗೋವಿಂದ ವಿಘ್ನೇಶ್ವರ ಸ್ವಾಮಿ ಪಾದಮೇ ಗತಿ ಗೋವಿಂದ. ಜೈ ಭೋಲೆ ಗಣೇಶ್ ಮಹಾರಾಜ್, ಜೈ ಭೋಲೆ ಗಣೇಶ್ ಮಹಾರಾಜ್ ಕಿ ಜೈ, ಭೋಲೆ ಗಣೇಶ್ ಮಹಾರಾಜ್ ಕಿ ಜೈ.
अष्टौ सिद्धिदासी संकट को भैरी विघ्न विनाशन मंगल मूरताधिकारी कोटि सूरज प्रकाश ऐसी छवि तेरी कंठस्थल मद मस्तक झूले शशि बिहारी। जय देव जय देव जय जय श्री गणराज विद्या सुखदाता धन्य तुम्हारो दर्शन मेरा मन रमता। जय देव जय देव। भाव भगत से कोई शरणागत आवे, संतन संपद सबही भरपूर पावे। ऐसे तुम महाराज मोको अति भावे, गोसावी नंदन निश दिन गुण गावे। जय देव जय देव जय जय श्री गणराज विद्या सुखदाता धन्य तुम्हारो दर्शन मेरा मन रमता। जय देव जय देव।
ಮೇಳಗಾಣಿಯಲ್ಲಿ ಈ ದಿನ ಇಂಥ ಒಂದು ನಮ್ಮ ಹಿಂದೂ ಪರಂಪರೆಯಾದಂಥ ಒಂದು ಹಬ್ಬವನ್ನು ಈ ದಿನ ನಾವು ಮೇಳಗಾಣಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಹಬ್ಬವನ್ನು ನಾವು ಸುಮಾರು 15-20 ವರ್ಷಗಳಿಂದ ಕೂಡ ನಮ್ಮ ಯುವಕರು ಹಾಗೂ ನಮ್ಮ ಗೌಡರು, ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಒಂದು ವಿನಾಯಕ ಚೌತಿಯ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ವಿ. ಇದೇ ರೀತಿಯಲ್ಲಿ ಹೆಚ್ಚಿಗೆ ನಾನು ಹೇಳ್ಬೇಕಂದ್ರೆ, ದೇವರು ಇರುವಂಥ ಒಂದು ನಮ್ಮ ದೇವರು ತೊಟ್ಟಿಲು ಅಂತಾರೆ ನಮ್ಮ ಭಾರತ ದೇಶವನ್ನು. ಬೇರೆ ದೇಶಕ್ಕೆ ಹೋಲಿಸಿದ್ರೆ ನಮ್ಮ ಮೊದಲನೇ ಭಾರತದಲ್ಲೇ ಇಂಥ ಒಂದು ಪವಿತ್ರವಾದಂಥ ದೇವರನ್ನು ನಂಬಿರ್ತಕ್ಕಂಥ ಒಂದು ಪರಂಪರೆಯನ್ನು, ಧರ್ಮವನ್ನು ನಾವು ಆಚರಿಸ್ತಾ ಮೇಳಾಗಣಿಯಲ್ಲೂ ಕೂಡ ಇದೇ ರೀತಿ ಯಾವಾಗಲೂ ಕೂಡ ದೇವರ ಕೃಪೆಯಲ್ಲಿ ಯಾವಾಗಲೂ ಕೂಡ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನಂತರ ಕೂಡ ಇದೇ ರೀತಿಯಲ್ಲಿ ವಿಜೃಂಭಣೆಯನ್ನು ಆಚರಣೆ ಮಾಡುತ್ತಾ ಹಬ್ಬವನ್ನು ನಾನು ಹೆಚ್ಚಿಗೆ ಹೇಳಲು ಏನಂದರೆ, ದೇವರನ್ನು ಯಾರೂ ಕೂಡ ನೋಡಿಲ್ಲ, ಆದರೆ ದೇವರು ಇದ್ದಾರೆ ಅಂತ ಕೂಡ ನಾನು ಈ ಸಂದಿಗ್ಧತೆಯಲ್ಲಿ ನಾನು ಸತ್ಯವನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ದೇವರು ಇಲ್ಲದೆ ಇದ್ದರೆ ಈ ಪ್ರಪಂಚನೇ ಇಲ್ಲ, ಆಯಿತಾ? ಇವಾಗ ನಮ್ಮ ದೇವರನ್ನು ವಿದೇಶಗಳಲ್ಲಿ ಕೂಡ ಆಚರಿಸ್ತಾ ಇದ್ದೀರಿ. ನಮ್ಮ ದೇಶದಲ್ಲಿ ಇವಾಗ ಡ್ರೆಸ್ಗಳಾಗಲಿ, ಸೀರೆಗಳಾಗಲಿ, ಪಂಚೆಗಳಾಗಲಿ ಬೇರೆ ದೇಶದವರು, ರಷ್ಯಾ ಆಗಲಿ, ಅಮೇರಿಕಾದವರು ಧರಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇವಾಗ ಎಲ್ಲರೂ ಕೂಡ ಬಿಡ್ತಾ ಇದ್ದೀವಿ ನಮ್ಮ ಪರಂಪರೆಯನ್ನು. ಆದ್ದರಿಂದ ಯಾವಾಗಲೂ ಕೂಡ ನಮ್ಮ ಪರಂಪರೆಯನ್ನು ಬಿಡದೆ ನಾವು ದೈವವನ್ನು ಆಚರಿಸ್ತಾ ಇದ್ದರೆ ಕೂಡ ನಮ್ಮ ಗ್ರಾಮಕ್ಕೆ ದೇವರು ಯಾವಾಗಲೂ ಕೂಡ ದೇವರು ಸಹಾಯ ಮಾಡ್ತಾರೆ, ಕೃಪೆ ತೋರ್ತಾರೆ ಅಂತ ನಾನು ಈ ಮೂಲಕ ನಮ್ಮ ಮೇಳಾಗಣಿ ಗ್ರಾಮಸ್ಥರಲ್ಲಿ ಹಾಗೂ ಎಲ್ಲರಲ್ಲೂ ಕೂಡ ಗಣೇಶ ಚತುರ್ಥಿ ಹಬ್ಬದ ಅಂಗವಾಗಿ ಭಾರತ ಮಾತೆಯ ಎಲ್ಲರಿಗೂ ಕೂಡ ನಮ್ಮ ಭಾರತ ದೇಶಕ್ಕೆ ಒಳಿತಾಗಲಿ ಅಂತ ಕೂಡ ಈ ಒಂದು ಹಬ್ಬದ ದಿವಸ ನಾನು ಹೇಳ್ತಾ, ಇದೇ ರೀತಿ ಕೂಡ ವರ್ಷ ವರ್ಷ ಕೂಡ ನಮ್ಮ ಮೇಳಾಗಣಿ ಗ್ರಾಮದಲ್ಲಿ ಇದೇ ಥರ ನಡೀಲಿ, ದೇವರ ಕೃಪೆಗೆ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತ ಈ ಮೂಲಕ ನಾನು ಒಂದು ಇದನ್ನು ಹೇಳ್ತಾ ಇದ್ದೀನಿ ಸಂದೇಶವನ್ನು.
ಇವತ್ತು ನಮ್ಮ ಮೇಳಾಗಾಣಿ ಗ್ರಾಮದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಅಂದರೆ ಮೇಳಾಗಾಣಿ ಯುವಕರ ಸಂಘದಿಂದ 15ನೇ ಗಣೇಶೋತ್ಸವ ಇದು. ಇವತ್ತು ನಮ್ಮ ಮೇಳಾಗಾಣಿ ಯುವಕರೆಲ್ಲರೂ ಸೇರಿ ಸುಮಾರು ಎಲ್ಲ ಹೆಸರುಗಳು ಹೇಳೋಕ್ಕಾಗೋದಿಲ್ಲ. ಎಲ್ಲ ನಾವು ಇವರೆಲ್ಲ ನಮ್ಮ ಹುಡುಗರೆಲ್ಲ ಇವರೆಲ್ಲ ಒಂದೇ ಬಳಗ, ಮೇಳಾಗಾಣಿ ಯುವಕರ ಬಳಗ ಇವರೆಲ್ಲ. ಇವರೆಲ್ಲ ಸೇರಿ ಇವತ್ತು ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇವತ್ತು ನಾನು ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮೇಳಾಗಾಣಿಯಲ್ಲಿ ಯಾವುದೇ ರೀತಿ ಆಗಲಿ, ಯಾವುದೇ ಹಬ್ಬ ಆಗಲಿ ಈ ರೀತಿ ಒಗ್ಗಟ್ಟಿಂದ ಮಾಡ್ತಾ ಇರ್ತಾರೆ. ಇವತ್ತು ಕೆಲವರೆಲ್ಲ ಬರಬೇಕಾಗಿತ್ತು, ಮಳೆ ಜೋರಾಗಿ ಬಿತ್ತು. ಅದರಿಂದ ಮಳೆಯಿಂದ ಕೆಲವೆಲ್ಲ ಕೊಂಡಿದ್ದ ಟೈಮ್ಗೆ ಪೂಜೆ ಆಗಿಲ್ಲ. ಇವಾಗ ಪೂಜೆ ಎಲ್ಲ ಆಗ್ತಾಯಿದೆ. ಇವತ್ತು ನಾನು ನಮ್ಮ ಮೇಳಾಗಣಿಯ ಮತ್ತು ನಮ್ಮ ತಾಲೂಕಿನ ಎಲ್ಲ ರೈತರಿಗೂ ನಾನು ವಂದಿಸುತ್ತಾ, ಮಳೆ ಬೆಳೆ ಎಲ್ಲ ಚೆನ್ನಾಗಿ ಬೀಳಲಿ, ವಿನಾಯಕನು ಗಜಮುಖ ಗಣಪತಿ ವಿನಾಯಕ ಆಶೀರ್ವಾದದಿಂದ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಮತ್ತು ವಿದ್ಯೆ ಒಳ್ಳೆ ಚೆನ್ನಾಗಿ ಮಕ್ಕಳೆಲ್ಲ ಚೆನ್ನಾಗಿ ಓದಬೇಕು, ಎಲ್ಲ ಚೆನ್ನಾಗಿ ಬೆಳೀಬೇಕು, ಯಾವುದೇ ಅಹಿಂತರ ಘಟನೆಗಳು ಮಾಡಬಾರ್ದು, ಎಲ್ಲ ಒಳ್ಳೆ ಬುದ್ಧಿಯಿಂದ ಕಲಿಬೇಕು ಅಂತ ಹೇಳುತ್ತಾ ನಾನು ನಮ್ಮ ಮೇಳಾಗಾಣಿ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ವಿನಾಯಕ ಸ್ವಾಮಿ ಹಬ್ಬದ ಪ್ರಯುಕ್ತ ನಾನೆಲ್ಲ ಯುವಕರಿಗೂ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.